ಹಬ್ಬದ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಕ್ರಮಗಳನ್ನು ಈಗಾಗಲೇ ತಗೊಂಡಿದ್ದೀವಿ. ಅದು ಠಾಣಾ ಹಂತದ ಹಂತದಲ್ಲಿ, ಜಿಲ್ಲಾ ಕಮಿಷನರೇಟ್ ಹಂತದಲ್ಲಿ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆ ಮಾಡಿರೋದ್ರಿಂದ ಸೇರಿದಂತೆ ಪೊಲೀಸ್ ಠಾಣೆಗಳಲ್ಲಿ ಮತ್ತು ಗಲ್ಲಿ ಗಲ್ಲಿಗಳಲ್ಲೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಶಾಂತಿ ಸಭೆಯನ್ನು ಮಾಡಿದ್ದಾರೆ. ಎಲ್ಲ ಗಜಾನನ ಮಂಡಲಗಳಿಗೆ ಭೇಟಿ ನೀಡಿದ್ದಾರೆ. ಎನ್ರೂಟ್ ಇರುವಂಥ ಎಲ್ಲ ಮಸೀದಿಗಳು, ಚರ್ಚ್ಗಳು, ಅದೇ ರೀತಿ ಬೇರೆ ಬೇರೆ ದೇವಸ್ಥಾನಗಳು, ಅದೇ ರೀತಿ ಕೆಲವು ಸೆನ್ಸಿಟಿವ್ ಏರಿಯಾಸ್. ಸೆನ್ಸಿಟಿವ್ ಅಂದರೆ ಎಲ್ಲಿ ಹಿಂದೂ ಮುಸ್ಲಿಂ ಪಾಪ್ಯುಲೇಷನ್ ಎರಡು ಇಂಟರ್ಮಿಕ್ಸ್ ಇರುತ್ತೆ, ಅಲ್ಲಿ ಕಿಡಿಗೇಡಿಗಳೇನಾದರೂ ಕೃತ್ಯಗಳು ಮಾಡೋಂಥ ಸಾಧ್ಯತೆ ಇರುತ್ತೆ. ಅಂತ ಏರಿಯಾಗಳನ್ನ ಸೆನ್ಸಿಟಿವ್ ಏರಿಯಾ ಅಂತ ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಕೂಡ ಫುಟ್ ಪೆಟ್ರೋಲಿಂಗ್ ಮಾಡೋದ್ರ ಮುಖಾಂತರ ಕಳೆದ ಸುಮಾರು ಹದಿನೈದು ದಿನದಿಂದ ನಮ್ಮೆಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಸ್ಟ್ರೈಕಿಂಗ್ ಫೋರ್ಸಸ್ ಏನು ಆರ್ ಎ ಎಫ್ ಇರ್ಬೋದು ಅಥವಾ ಬೇರೆ ಬೇರೆ ಫೋರ್ಸಸ್ ಇರ್ಬೋದು, ಎಲ್ಲ ತಗೊಂಡ್ಬಿಟ್ಟು ನಾವು ಏರಿಯಾ ಫೆಮಿಲೈಸೇಷನ್ ಮಾಡುವಂಥದ್ದು ಮತ್ತು ನಿರಂತರವಾಗಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ನ ಎಂಗೇಜ್ ಮಾಡುವಂಥ ಕೆಲಸ. ಅದು ಗಜಾನನ ಮಂಡಳಿ ಇರ್ಬೋದು, ದೇವಸ್ಥಾನ ಕಮಿಟಿ ಇರ್ಬೋದು, ದರ್ಗಾ ಕಮಿಟಿಗಳಿರ್ಬೋದು, ಅದ್ರ ಜೊತೆಗೆ ಚುನಾಯಿತ ಪ್ರತಿನಿಧಿಗಳು, ಸಮುದಾಯದ ಮುಖಂಡರುಗಳು, ಧಾರ್ಮಿಕ ಮುಖಂಡರು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅತ್ಯಂತ ಶಾಂತಿಯುತವಾಗಿ ಗೌರಿ ಗಣೇಶ ಹಬ್ಬ ಆಚರಣೆ ಮಾಡಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ನಮ್ಮ ಪ್ರಯತ್ನಗಳ ನಡೆದಿದೆ. ಅದ್ರ ಜೊತೆಗೆ ಇವತ್ತು Rowdy ಶೀಟರ್ಸ್ ಪೆರೇಡನ್ನು ಠಾಣಾವಾರು ನಾವು ಮಾಡಿದ್ವಿ. ಎರಡು ಪೊಲೀಸ್ ಠಾಣೆ, ಕಸ್ಬಾಪೇಟ್ ಮತ್ತು ಬೆಂಡಿಗೆರೆದು, ಅಲ್ಲಿ ಸ್ಥಳಾವಕಾಶ ಇಲ್ಲ ಅಂತಂದು ಕಸ್ಬಾಪೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಎರಡು ನೂರು ಜನರಷ್ಟು ಸೇರಿ ಅಲ್ಲಿ ಒಂದು ಪ್ರತ್ಯೇಕ ಒಂದು Rowdy ಶೀಟರ್ಸ್ ಪೆರೇಡನ್ನು ಮಾಡಿದ್ವಿ. ಅದರಲ್ಲಿ ಅವ್ರುಗಳ Rowdy ಶೀಟ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು, ಅವರ ಅಸೋಸಿಯೇಟ್ಸ್ ಯಾರು, ಅವ್ರ ಫೋನ್ ನಂಬರ್ ಏನು, ಅವ್ರದ್ದು ಚಟುವಟಿಕೆ ಯಾವ ರೀತಿ ಇದೆ, ಅವರ ಆರ್ಥಿಕ ಹಿನ್ನೆಲೆ ಏನು, ಅವರಿಗೆ ಕೃತ್ಯಗಳಲ್ಲಿ ಹಣ ಕೊಟ್ಟವ್ರು ಯಾರು, ಗಾಡಿ ಕೊಡೋರು ಯಾರು, ಯಾರು ಇವ್ರನ್ನ ಉಪಯೋಗಿಸ್ಕೋತಾರೆ, ಇವ್ರು ಇನ್ಯಾರನ್ನ ಮತ್ತೆ ಫರ್ದರ್ ಉಪಯೋಗಿಸ್ಕೋತಾರೆ, ಅದೆಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಮಾಡಿ ಅಂತ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ನಾವು ಪ್ರಿವೆಂಟಿವ್ ಕೇಸಸ್ ಮಾಡುವಂಥದ್ದು, ಅದರಲ್ಲಿ ಯಾರಾದರೂ ಎಕ್ಸ್ಟರ್ನ್ಮೆಂಟ್ ಅಥವಾ ಗೂಂಡಾ ಆಕ್ಟಿಗೆ ಫಿಟ್ ಇರುವಂಥವ್ರು ಇದ್ರೆ ಅಂಥವ್ರ ಫೈಲ್ಗಳನ್ನು ಬಿಲ್ಡ್ ಮಾಡುವಂಥದ್ದು, ಎಲ್ಲ ಒಂದು ಸಮಗ್ರ ಕ್ರಮವನ್ನು ಯಾವ ರೀತಿ ಕೈಗೊಳ್ಳಬೇಕು ಅನ್ನೋಂಥ ಸೂಚನೆ ಕೊಟ್ಟಿದ್ದೀವಿ. ಯಾಕಂದರೆ ನಮ್ಮಲ್ಲಿ ಸಾವಿರದ ಏಳ್ನೂರು ಜನ Rowdy ಶೀಟರ್ಸ್ ಇದ್ದಾರೆ. ಸಾವಿರದ ಏಳ್ನೂರು ಜನ Rowdy ಶೀಟರ್ಸು ಇಪ್ಪತ್ತು ಲಕ್ಷ ಪಾಪ್ಯುಲೇಷನ್ ಇದ್ದಂಥ ಸಂದರ್ಭದಲ್ಲಿ ನಮಗೆ ಇವ್ರ ಮೇಲೆ ಕ್ರಮ ತಗೊಳೋದ್ರಿಂದ ಶಾಂತಿ, ಸುವ್ಯವಸ್ಥೆ ಮತ್ತು ಸುರಕ್ಷತೆ ಭಾವನೆ ಸಾರ್ವಜನಿಕರಲ್ಲಿ ಉಂಟಾಗುವಂಥ ಸಾಧ್ಯತೆ ಇರೋದ್ರಿಂದ ನಮ್ಮ ಪ್ರಯತ್ನ ಮುಂದುವರೆದಿದೆ. ಇವತ್ತಿನ ಒಂದು Rowdy ಶೀಟರ್ಸ್ ಪೆರೇಡಲ್ಲಿ ಸುಮಾರು ಎಂಟು ಎಂಟುನೂರ ಎಪ್ಪತ್ತೆರಡು ಜನ ಭಾಗವಹಿಸಿದ್ರು. ಸುಮಾರು ಸಿಕ್ಸ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಭಾಗವಹಿಸಿದ್ದಾರೆ. ಇದರಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಎರಡು ಮೂರು ಕೆಟಗರಿ ಇರುತ್ತೆ. ಎ ಶೀಟರ್ ಅಂದರೆ ಸ್ಥಳೀಯ ರೌಡಿಗಳು, ಬಿ ಶೀಟರ್ಸ್ ಅಂದರೆ ಪರಸ್ಥಳೀಯ ರೌಡಿಗಳು. ಅಂದರೆ ಇವಾಗ ಸಬರ್ಬನ್ Rowdy ಶೀಟ್ ಅಫೆನ್ಸ್ ಆಗಿರುತ್ತೆ, ಬಟ್ ಅವ್ನ ವಾಸ ಬೆಂಡಿಗೇರಿಯಲ್ಲಿ ಇರುತ್ತೆ, ಆ ಥರದ್ದು. ಸಿ ಶೀಟರ್ಸ್ ಅಂತಂದರೆ ಪುಡಿ ರೌಡಿಗಳು, ಬಡ್ಡಿಂಗ್ ರೌಡೀಸ್ ಅಂತ ಕರಿತೀವಿ. ಸೊ ಆ ಎಲ್ಲ ಕೆಟಗರಿ ಸೇರಿದಂತೆ ಸುಮಾರು ಎಂಟುನೂರ ಎಪ್ಪತ್ತೆರಡು ಜನನ ಕರೆಸಿದ್ದಾರೆ. It's a very good number. Otherwise ನಾವು Rowdy ಶೀಟ್ ಪೆರೇಡ್ಗಳಲ್ಲಿ ಸಾವಿರ ಜನ Rowdy ಶೀಟರ್ಸ್ ಇದ್ದಾರೆ ಅಂದರೆ ಇನ್ನೂರು ಇನ್ನೂರ ಇಪ್ಪತ್ತು ಜನ ಅಷ್ಟೇ ಬರುವಂಥದ್ದು ನಾವು ನೋಡಿದ್ದೀವಿ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಅಧಿಕಾರಿಗಳು ಸಾಕಷ್ಟು ಹೋಮ್ ವರ್ಕ್ ಮಾಡಿ, ಗ್ರೌಂಡ್ ವರ್ಕ್ ಮಾಡಿ ಅವ್ರ ಮನೆಗಳಿಂದ ಕರ್ಕೊಂಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಕೆಲವರು ಬಹಳಷ್ಟು ವರ್ಷಗಳಿಂದ ನಮ್ಮ ಮೇಲೆ ಅಪರಾಧ ಪ್ರಕರಣಗಳು ಯಾವೂ ಇಲ್ಲ, ನಾವು ಮುಖ್ಯವಾಹಿನಿಯಲ್ಲಿ ಜೀವನ ಮಾಡ್ತಾ ಇದ್ದೀವಿ, ದುಡ್ಕೊಂಡು ತಿಂತಾ ಇದ್ದೀವಿ, ಆಟೋ ಡ್ರೈವರ್ಗಳಾಗಿದ್ದೀವಿ, ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಿದ್ದೀವಿ, ಬಿಸ್ನೆಸ್ ಮಾಡ್ತಿದ್ದೀವಿ, ಮತ್ತು ನಮ್ಮ ಮಕ್ಕಳೆಲ್ಲ ಮದುವೆ ವಯಸ್ಸಿಗೆ ಬಂದಿದ್ದಾರೆ. ಈ Rowdy ಶೀಟರನ್ನ ಹಣೆಪಟ್ಟಿಯಿಂದ ನಮಗೆ ಭಾಳ ಸಮಸ್ಯೆ ಆಗ್ತಾ ಇದೆ, ಇದನ್ನು ಮುಕ್ತಾಯ ಮಾಡಬೇಕು ಅಂತ ಕೂಡ ಕೆಲವರು ಮನವಿ ಮಾಡಿದ್ದಾರೆ. ಅದನ್ನು ಕೂಡ on the basis of merits consider ಮಾಡಿ ಅಂತ ನಮ್ಮ ಅಧಿಕಾರಿಗಳು ನಾವು ಸೂಚನೆ ಕೊಟ್ಟಿದ್ದೀವಿ.
Thank you sir.